ಮಳೆಗಾಲ ಆರಂಭವಾಯಿತು ಅಂದ್ರೆ ಉಡುಪಿ ಜಿಲ್ಲೆ ಬೈಂದೂರು ತಾಲೂಕಿನ ಜನಕ್ಕೆ ಚಳಿ ಜ್ವರ ಬರುತ್ತದೆ. ನದಿ, ತೊರೆ, ಕಾಲುವೆ, ತೋಡುಗಳನ್ನು ದಾಟಿ ಓಡಾಡಬೇಕಾದ ಸ್ಥಿತಿ ಎದುರಾಗುತ್ತದೆ. ಶತಮಾನದಿಂದ ಕಾಡುವ ಕಷ್ಟಕ್ಕೊಂದು ಪರಿಹಾರ ಸಿಗುವ ಲಕ್ಷಣ ಕಾಣಿಸಿದೆ. ಶಾಸಕ ಗುರುರಾಜ್ ಗಂಟಿಹೊಳಿ ಅರುಣಾಚಲಂ ಟ್ರಸ್ಟ್ ಜಂಟಿ ಯೋಜನೆಯಿಂದ ಲಾರಿಗಳ ಜಸ್ಸಿ ಮತ್ತು ಬಿಡಿ ಭಾಗಗಳನ್ನು ಜೋಡಿಸಿ ಸಣ್ಣ ಬ್ರಿಡ್ಜ್ ಅನ್ನು ಮಾಡಲಾಗಿದೆ. ಸರ್ಕಾರಕ್ಕೆ ಸೆಡ್ಡು ಹೊಡೆದು ಜನರ ಕಷ್ಟ ನಿವಾರಣೆಯ ಸ್ಟೋರಿ ಇಲ್ಲಿದೆ. ಮಳೆಗಾಲದಲ್ಲಿ ನದಿ, ತೊರೆ, ಕಾಲುವೆ ದಾಟುವುದೇ ದೊಡ್ಡ ಅಪಾಯದ ಸಂಗತಿ. ಅನೇಕ ವರ್ಷಗಳಿಂದ ಜೀವ ಕೈಯಲ್ಲಿ ಹಿಡಿದುಕೊಂಡು ಬದುಕುವ ಸ್ಥಿತಿ ಗ್ರಾಮೀಣ ಪ್ರದೇಶದ ಜನರಿಗಿದೆ. ಉಡುಪಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಗ್ರಾಮೀಣ ಪ್ರದೇಶವನ್ನ ಹೊಂದಿರುವ ಬೈಂದೂರು ತಾಲೂಕಿನಲ್ಲಿ ಮಳೆಗಾಲ ಬಂತೆಂದ್ರೆ ಬದುಕು ದುಸ್ತರ. ನೂರಾರು ನದಿ ತೊರೆಗಳು ತುಂಬಿ ಹರಿದು ದ್ವೀಪವಂತಾಗತ್ತ. ಪಶ್ಚಿಮ ಘಟ್ಟಗಳ ತಪ್ಪಲಿನ ಪ್ರದೇಶಗಳಲ್ಲಿ ಇಂದಿಗೂ ನೂರಾರು ಮರದ ಕಾಲು ಸಂಕಗಳ ಮೂಲಕವೇ ದೈನಂದಿನ ಚಟುವಟಿಕೆಗಳನ್ನ ಮಾಡಬೇಕಿದೆ. ಮಕ್ಕಳು ಶಾಲೆಗೆ ಹೋಗುವುದು, ಹಿರಿಯರು ಕೆಲಸಕ್ಕೆ ಹೋಗಲು ದುರ್ಗಮ ಮರದ ಕಾಲು ಸಂಕಗಳನ್ನೇ ಅವಲಂಬಿಸಬೇಕಿದೆ. ಈ ಹಿಂದೆ ಸಾವು ನೋವುಗಳು ಸಂಭವಿಸಿರುವ ಬಗ್ಗೆ ಕೂಡ ವರದಿಯಾಗಿದ್ರೂ ಸರ್ಕಾರಕ್ಕೆ ಗ್ರಾಮೀಣ ಜನರ ಜೀವನಕ್ಕೆ ಭದ್ರತೆಯನ್ನ ಕೊಡಲು ಇಂದಿಗೂ ಸಾಧ್ಯವಾಗಿಲ್ಲ. ಲಾರಿ ಬಸ್ ಚಾಸಿ ಬಿಡಿಭಾಗ ಬಳಸಿ ಸೇತುವೆ ಸಿದ್ಧವಾಯಿತು. ಬೈಂದೂರಲ್ಲಿ 400 ಕಾಲು ಸಂಕಗಳಿಗೆ ಜನರ ಬೇಡಿಕೆ. ಶಾಸಕ ಗುರುರಾಜ್ ಗಂಟಿಹೊಳಿ ಶತಪ್ರಯತ್ನ. ರಾಜ್ಯ ಆಡಳಿತ ಸರ್ಕಾರ ಗ್ಯಾರಂಟಿ ಅನುಷ್ಠಾನದಲ್ಲೇ ಬ್ಯುಸಿಯಾಗಿರುವ ಸಂದರ್ಭದಲ್ಲಿ ಸರ್ಕಾರದ ಅನುದಾನ ಯೋಜನೆಗಳಿಗೆ ಕಾಯುತ್ತಾ ಕೂರದೆ ಖಾಸಗಿ ಸಹಭಾಗಿತ್ವದಲ್ಲಿ ಗ್ರಾಮೀಣ ಜನರ ನೋವಿಗೆ ಸ್ಪಂದಿಸುವ ಕಾರ್ಯ ಬೈಂದೂರಿನಲ್ಲಿ ನಡೆಯುತ್ತಿದೆ. ಅಪಾಯಕಾರಿ ಮರದ ಕಾಲು ಸಂಕಗಳ ಬದಲಿಗೆ ಲಾರಿ ಬಸ್ಸುಗಳ ಚಸ್ಸಿಗಳ ಬಿಡಿಭಾಗಗಳನ್ನು ಬಳಸಿ ಗಟ್ಟಿಮುಟ್ಟಾದ ಕಾಲು ಸಂಕಗಳನ್ನು ನಿರ್ಮಿಸಿ ಕೊಡಲು ಖಾಸಗಿ ಸಂಸ್ಥೆ ಮುಂದಾಗಿದೆ. ಅರುಣಾಚಲಂ ಟ್ರಸ್ಟ್ನಿಂದ 50 ಬ್ರಿಡ್ಜ್ ರಚನೆಗೆ ಒಪ್ಪಿಗೆ ದೊರೆತಿದ್ದು, ಈಗಾಗಲೇ ಹೊಸಂಗಡಿ ಗ್ರಾಮದಲ್ಲಿ ರಚನೆಯಾದ ಹೊಸ ಸಂಕವನ್ನ ಜನರ ಬಳಕೆಗೆ ಅನುಕೂಲ ಮಾಡಿಕೊಡಲಾಗಿದೆ.
ಇಲ್ಲಿ ನಡೆದಿರ್ತಕ್ಕಂಥ ಒಂದು ಮಗು ಈ ಥರ ಒಂದು ದುರ್ಘಟನೆ ನಡೆದಿದೆ ಅನ್ನೋದನ್ನು ಒಂದು ಆ ಕಡೆ ಆ ನ್ಯೂಸ್ ಪೇಪರ್ ನೋಡಿದಾಗ ನನ್ನ ಮನಸ್ಸಿಗೆ ಇದ್ರ ಬಗ್ಗೆ ನಾನು ಸ್ವಲ್ಪ ವರ್ಕ್ ಮಾಡಬೇಕು, ಏನಾಗುತ್ತೆ ನಾವು ಒಂದು ಸಹಾಯ ಮಾಡೋಣ ಅಂತ ಒಂದು ಮನಸ್ಸು ಬಂತು. ಇದರಲ್ಲಿ ನಾವು ಸಾಮಾನ್ಯವಾಗಿ ಟ್ರಸ್ಟ್ನಲ್ಲಿ ನಾವು ಸಾಮಾನ್ಯವಾಗಿ ನಮ್ಮ ಕಂಪನಿಗಳಲ್ಲಿ ಸಂಪಾದನೆ ಇದೆಯೋ ಅದರಲ್ಲಿ ಒಂದು 25% ಉಳಿತಾಯ ಮಾಡಿ ಈ ಸೇವೆಗಳಿಗಾಗಿ ಇಟ್ಟಿದ್ದೀವಿ. ಇದರಲ್ಲಿ ನಾವು ಸಾಕಷ್ಟು ಬೇರೆ ಬೇರೆ ಸೇವೆಗಳು ದೇವಸ್ಥಾನಗಳೆಲ್ಲ ಕಟ್ಟಿರಬಹುದು. ಆದರೆ ಈ ತಾವು ಹೇಳಿದಾಗೆ ಏನು ಸುಖ ಅಂತನ್ನೋದ್ರೆ, ನಾವು ದೇವಸ್ಥಾನದಲ್ಲಿ ದೇವ್ರನ್ನ ಕಟ್ಟಿದಾಗಲೋ ದೇವಸ್ಥಾನ ಮಾಡಿದಾಗಲೋ ದೇವರು ನಮ್ಮಲ್ಲಿ ಮಾತಾಡಲ್ಲ, ಅಥವಾ ನಾವು ದೇವಸ್ಥಾನದ ಒಳಗೂ ಹೋಗೋಕ್ಕಾಗಲ್ಲ ಅಂತ ಒಂದು, ಅಂದರೆ ದೇವಸ್ಥಾನದ ಹೊರಗಿಡಬೇಕು ಅಷ್ಟೇ. ಆದರೆ ಇಲ್ಲಿ ನಾವು ಒಂದು ಬಂದು ಸಹಾಯ ಮಾಡೋದು ಅಂತಲ್ಲ ಪ್ರಶ್ನೆ, ಮನುಷ್ಯ ಸಹಾಯ ಮಾಡೋದಕ್ಕಿಂತ ನಮಗೆ ಸಹಾಯ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋರು ಬಹಳ ಮುಖ್ಯ. ಆ ಒಂದು ಅವಕಾಶನ ಬಂದು ನಮ್ಮ ಇಲ್ಲಿನ ಬೈಂದೂರು ಶಾಸಕರಾದಂಥ ನಮ್ಮ ಗುರುರಾಜ್ ಅವರು ಅವಕಾಶ ಮಾಡಿಕೊಟ್ರು.
ಒಟ್ಟು ಈ ಬಾರಿ ಹೊಸದಾಗಿ 3 ಬ್ರಿಡ್ಜ್ ನಿರ್ಮಾಣ ಮಾಡಲಾಗಿದ್ದು, ಪಶ್ಚಿಮ ಘಟ್ಟದ ತಪ್ಪಲಿನ ಮೂಲೆ ಮೂಲೆಗೂ ಬ್ರಿಡ್ಜ್ ಕಟ್ಟುವ ಕನಸನ್ನ ಅರುಣಾಚಲಂ ಸಂಸ್ಥೆ ಮುಂದೆ ಬಂದಿದೆ. ಸಣ್ಣ ಸಣ್ಣ ಕಾಲು ಸಂಕಗಳಿಂದ ಹಳ್ಳಿ ಜನರಿಗೆ ನೆಮ್ಮದಿ ಪಡುವಂತಾಗಿದೆ. ಇನ್ನು ತಾಲೂಕಿನಲ್ಲಿ ಅನೇಕ ಮರದ ಕಾಲು ಸಂಕಗಳಿದ್ದು ಭಯದಲ್ಲೇ ಶಾಲೆಗೆ ಹೋಗುವ ಪುಟ್ಟ ಮಕ್ಕಳಿಗೆ ಅನುಕೂಲವಾಗುವಂತೆ ಖಾಸಗಿ ಸಂಸ್ಥೆಗಳು ಮುಂದೆ ಬಂದಿದೆ. ಸರ್ಕಾರದ ಯೋಜನೆಗಳಿಗೆ ಕಾಯುತ್ತಾ ಕೂರದೆ ಇಚ್ಛಾಶಕ್ತಿ ಇದ್ರೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದಾಗಿದೆ. ಬೈಂದೂರು ಭಾಗದ ಹೊಸಂಗಡಿ ಭಾಗದ ಮಂದಿ ಈ ಮಳೆಗಾಲದಲ್ಲಿ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಜನ ಜಾನುವಾರು ಹೊಸ ಕಾಲ್ಸಂಕದಲ್ಲಿ ಓಡಾಡಲು ಶುರು ಮಾಡಿದ್ದಾರೆ. ಪೂರ್ತಿಯಾಗಿ ಸರ್ಕಾರವನ್ನ ಅವಲಂಬಿಸುವ ಬದಲು ಈ ಮೂಲಕ ದಾನಿಗಳ ಸಹಾಯ ಗ್ರಾಮೀಣ ಜನಕ್ಕೆ ಸಿಕ್ಕಿದಂತಾಗಿದೆ.
ಒಟ್ಟು ಬೈಂದೂರು ಕ್ಷೇತ್ರದಲ್ಲಿ ಒಂದು 400ರಷ್ಟು ಕಾಲ್ಸಂಕದ ಅವಶ್ಯಕತೆ ಇದೆ. ನರೇಗಾದಲ್ಲಿ ಮಾಡಲಿಕ್ಕೆ ಅವಕಾಶ ಇತ್ತು. ಕಳೆದ ಸರ್ತಿ ಈ ಹೊಸ ಸರ್ಕಾರ ಬಂದ ತಕ್ಷಣ ಅದರ ಅವಕಾಶವನ್ನು ಸ್ಟಾಪ್ ಮಾಡಿದರು. ಅದನ್ನು ಎರಡನೇ ಈಗ ಒತ್ತಡ ಹಾಕಿ ಆ ಅವಕಾಶವನ್ನು ಸ್ಟಾರ್ಟ್ ಮಾಡಿದ್ದೇವೆ. ಸಣ್ಣ ಸಣ್ಣದು ನರೇಗಾದಲ್ಲಿ ತುಂಬ ಸಣ್ಣದು ಮಾತ್ರ ಆಗುವಂಥದ್ದು. ಅದರ ನಂತರದಂತಲ್ಲಿ ಹೇಳುವಂಥದ್ದು ನಾವೀಗ ಈ ಖಾಸಗಿ ವ್ಯಕ್ತಿಗಳ ದಾನಿಗಳಿಂದ ಇಂಥದ್ದು ಮಾಡ್ತಾ ಇರೋದು. ನಮ್ಮ ಪುಣ್ಯಕ್ಕೆ ಏನಾಗಿದೆ ಕೇಳಿದರೆ, ಹೊಸ ಕಲ್ಪನೆಯನ್ನು ಕೊಟ್ಟು ಕಾಳಜಿಯಿಂದ ಮಾಡೋರು ಸಿಕ್ಕಿದ್ದಾರೆ. ನಿಮಗೆ ಯಾರೋ ಒಂದಷ್ಟು ಜನ ಒಳ್ಳೆ ಕೆಲಸ ಮಾಡ್ತಿದ್ರೆ ತಗೊಳ್ಳಿ, ಚೆಕ್ ತಗೊಳ್ಳಿ ಅಂತೇಳಿ ಹೇಳೋದು, ಅಥವಾ ಇನ್ಯಾರಾದ್ರೂ ಟ್ರಸ್ಟ್ ಮೂಲಕ ಮಾಡಿ ನಾವು ಹಣ ಕೊಟ್ಟು ಬಿಡ್ತೇವೆ ಅನ್ನೋದು ಆ ರೀತಿ ಇದ್ದು ಬೇರೆ. ಇಲ್ಲಿ ಏನಾಗಿದೆ, ಅರುಣಾಚಲಂ ಸರ್ ಇಡೀ ರಾಜ್ಯಕ್ಕೆ ಗೊತ್ತಿರುವವರು, ಅವರು ಮತ್ತು ಅವ್ರ ಮಗ, ಅವ್ರು ಬೈಂದೂರಿನ ಬಗ್ಗೆ ಒಂದು ಪ್ರೀತಿ ಇಟ್ಟುಕೊಂಡು ನಮ್ಮ ಅವಶ್ಯಕತೆಗಳನ್ನು ಅವ್ರ ಪತ್ರಿಕೆಯಲ್ಲಿ ಮತ್ತೊಂದು ಕಡೆಯಲ್ಲಿ ತಿಳ್ಕೊಂಡು ಕಾನ್ಸೆಪ್ಟ್ ನಮ್ಮ ಏನು ಬಸ್ಸಿನ ಚೆಸ್ಸಿ ಮತ್ತು ಲಾರಿ ಚೆಸ್ಸಿಯನ್ನು ಉಪಯೋಗಿಸಿ ಅತಿ ಕಡಿಮೆ ಖರ್ಚಿನಲ್ಲಿ ಮಾಡುವಂಥ ಕಾನ್ಸೆಪ್ಟನ್ನು ಸ್ಟಾರ್ಟ್ ಮಾಡಿಕೊಟ್ಟದ್ದು.